ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮನ್ನು ಇಂದು ಅಗಸೆ ಬೀಜ ಬಗ್ಗೆ ಸಂಪೂರ್ಣವಾಗಿ ವಿವರಿಸುತ್ತಿದ್ದೇನೆ. ಅಗಸೆ ಬೀಜ ಎಂದರೆ flax seeds. ಇದು ಶಕ್ತಿದಾಯಕ ಆಹಾರವಾಗಿದೆ ಮತ್ತು ಹಲವಾರು ಆರೋಗ್ಯ ಲಾಭಗಳನ್ನು ಒದಗಿಸುತ್ತದೆ. ಇದರ ಪೋಷಕಾಂಶದಲ್ಲಿ ಪ್ರಚುರ ಪ್ರಮಾಣದಲ್ಲಿ ಒಮೆಗಾ ಮೂರು ಫ್ಯಾಟಿ ಆಮ್ಲಗಳು, ಫೈಬರ್, ಪ್ರೋಟೀನ್ ಮತ್ತು ಲಿಗ್ನಾನ್ಸ್ ಇವೆ. ಇವು ಹೃದಯ ಆರೋಗ್ಯ, ಪಚನಕ್ರಿಯೆ ಸುಧಾರಣೆ ಮತ್ತು ದೀರ್ಘಕಾಲಿಕ ಕಾಯಿಲೆ ನಿರೋಧಕ ಗುಣಗಳನ್ನು ಹೊಂದಿವೆ. ಈ ಬೀಜದ ವಿಶಿಷ್ಟ ಗುಣಗಳ ಪೈಕಿ ಒಮೆಗಾ ಮೂರು ಫ್ಯಾಟಿ ಆಮ್ಲಗಳು ದೇಹದ ಉರಿಯ ಸಂಕ್ರಾಂತಿ ಕ್ರಿಯೆಗಳನ್ನು ಕಡಿಮೆ ಮಾಡುತ್ತವೆ. ಇದು ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಗಟ್ಟುವಲ್ಲಿ ಸಹಾಯ ಮಾಡುತ್ತದೆ ಮತ್ತು ರಕ್ತದ ಒತ್ತಡವನ್ನು ನಿಯಂತ್ರಿಸಲು ಸಹಕಾರಿಯಾಗಿದೆ. ಲಿಗ್ನಾನ್ಸ್ ಎಂಬ ಪೌಷ್ಟಿಕ ಅಂಶವು ಹಾರ್ಮೋನಲ್ ಸಮತೋಲನವನ್ನು ಸಾಧಿಸಲು ಮತ್ತು ಕ್ಯಾನ್ಸರ್ ವಿರುದ್ಧ ರಕ್ಷಣೆಯನ್ನು ನೀಡಲು ಸಹಕಾರಿಯಾಗುತ್ತದೆ. ಹಾಗೆಯೇ ಹೆಚ್ಚಿನ ಪ್ರಮಾಣದ ಫೈಬರ್ ದೇಹದ ಪಚನಕ್ರಿಯೆಯನ್ನು ಸುಧಾರಿಸಿ ರಕ್ತದ ಸಕ್ಕರೆಯ ಮಟ್ಟವನ್ನು ಸಮತೋಲನಗೊಳಿಸಲು ಸಹಾಯಕವಾಗಿದೆ. ಅಗಸೆ ಬೀಜವನ್ನು ದಿನನಿತ್ಯದ ಆಹಾರದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಸೇವಿಸುವುದು ಅತ್ಯಂತ ಮಹತ್ವಪೂರ್ಣ. ಆದರೆ ಇದನ್ನು ಅತಿಯಾಗಿ ಸೇವಿಸಿದರೆ ಕೆಲವು ತೊಂದರೆಗಳು ಉಂಟಾಗಬಹುದು. ಉದಾಹರಣೆಗೆ, ಅನೇಕ ಮಂದಿ ಆ ಜೀರ್ಣಕ್ರಿಯೆ ಸಂಬಂಧಿ ಸಮಸ್ಯೆಗಳು ಅಥವಾ ಅಲರ್ಜಿಕ್ ರಿಯಾಕ್ಷನ್ ಅನ್ನು ಅನುಭವಿಸಬಹುದು. ಬಲವಾದ ಪ್ರಮಾಣದಲ್ಲಿ ಸೇವಿಸುವುದರಿಂದ ಕೆಲವೊಮ್ಮೆ ತೂಕದ ಮೇಲೆ ಅಥವಾ ಥೈರಾಯ್ಡ್ ಕಾರ್ಯಾಚರಣೆಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಆದ್ದರಿಂದ ಹೊಸದಾಗಿ ಇದನ್ನು ಆಹಾರದಲ್ಲಿ ಸೇರಿಸುವ ಮೊದಲು ವೈದ್ಯರ ಸಲಹೆ ಪಡೆಯುವುದು ಸೂಕ್ತ. ಅಗಸೆ ಬೀಜವನ್ನು ಸೇವಿಸುವ ಅತ್ಯುತ್ತಮ ವಿಧಾನವೆಂದರೆ ಅದನ್ನು ಹೊಳೆಯಲ್ಪಟ್ಟ ರೂಪದಲ್ಲಿ ಸೇವಿಸುವುದು. ಸಂಪೂರ್ಣ ಬೀಜಗಳನ್ನು ಉಂಡಾದರೆ ಅವು ದೇಹದಲ್ಲಿ ಪೂರ್ಣವಾಗಿ ಪಚಿಸುವುದಿಲ್ಲ. ಅವುಗಳನ್ನು ಸ್ಮೂದಿ, ದಾಲಿನ ತಿನ್ನು, ಸಣ್ಣ ನಿಂಬು ನೀರಿನ ಜೊತೆಗೆ ಅಥವಾ ಸಲಾಡ್, ರೊಟ್ಟಿ, ಬಟಾಣಿ ರೊಟ್ಟಿ ಹಾಗೂ ಬೇಕರಿ ವಸ್ತುಗಳಲ್ಲಿ ಸೇರಿಸಿ ಸೇವಿಸಬಹುದು. ಕೆಲವರು ಅಗಸೆ ಬೀಜದ ಎಣ್ಣೆಯನ್ನು ಬೇರೆ ಆಯ್ಕೆಯಾಗಿ ಬಳಸುತ್ತಾರೆ, ಆದರೆ ಎಣ್ಣೆಯಲ್ಲಿ ಪೋಷಕಾಂಶದ ಕೆಲವು ಗುಣಗಳು ಕಡಿಮೆಯಾಗಬಹುದು. ವೈಜ್ಞಾನಿಕವಾಗಿ ಹೇಳಬೇಕಾದರೆ ಅಗಸೆ ಬೀಜದಲ್ಲಿ ಇರುವ ಒಮೆಗಾ ವ್ಯವಕಲನ ಮೂರು ಫ್ಯಾಟಿ ಆಮ್ಲಗಳು ದೇಹದಲ್ಲಿ ಆಂಟಿ ಇನ್ಫ್ಲಮೇಟರಿ ಕ್ರಿಯೆಗಳನ್ನು ಪ್ರೇರೇಪಿಸಿ ಹೃದಯದ ರಕ್ತನಾಳಗಳನ್ನು ಸ್ವಸ್ಥವಾಗಿಡಲು ಸಹಕಾರಿಯಾಗುತ್ತವೆ. ಇನ್ನು ಲಿಗ್ನಾನ್ಸ್ ಎಂಬ ಫೈಟೋಎಸ್ಟ್ರೋಜನ್ಗಳು ದೇಹದ ಹಾರ್ಮೋನಲ್ ಪರಿಸ್ಥಿತಿಯನ್ನು ಸುಧಾರಿಸುವಲ್ಲಿ ಮತ್ತು ಕೆಲವೊಮ್ಮೆ ಕ್ಯಾನ್ಸರ್ ಕೌಂಟಿಗೊಳಿಸುವಲ್ಲಿ ಸಹಾಯಕವಾಗಿವೆ. ಫೈಬರ್ ಆಹಾರದ ಪ್ರಮಾಣವನ್ನು ಹೆಚ್ಚಿಸಿ ನಮ್ಮ ಒಳಗಿನ ಕ್ಷುದ್ರಾಣುಗಳ ಅಂದರೆ ಗಟ್ಸ್ ಮೈಕ್ರೋಬಯೋಮ್ ಆರೋಗ್ಯವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಇತಿಹಾಸದ ಬೆಳಕು ನೋಡಿದರೆ ಅಗಸೆ ಬೀಜವನ್ನು ಸಾವಿರಾರು ವರ್ಷಗಳಿಂದ ವಿಶ್ವದ ವಿವಿಧ ಭಾಗಗಳಲ್ಲಿ ಉಪಯೋಗಿಸುತ್ತಿದ್ದಾರೆ. ಪ್ರಾಚೀನ ರೋಮಾ ಮತ್ತು ಗ್ರೀಕ್ ಕಾಲದಿಂದಲೂ ಇದನ್ನು ಆಹಾರವಾಗಿ ಹಾಗೂ ಔಷಧೀಯ ರೂಪದಲ್ಲಿಯೂ ಬಳಸಿ ಬರುತ್ತಿದ್ದಾರೆ. ಭಾರತದಲ್ಲಿ ಕೂಡ ಆಯುರ್ವೇದ ಪಾಠಗಳಲ್ಲಿ ಮತ್ತು ಪ್ರಾಚೀನ ಗ್ರಂಥಗಳಲ್ಲಿ ಈ ಬೀಜದ ಮಹತ್ವವನ್ನು ತೋರಿಸಲಾಗಿದೆ. ನಮ್ಮ ಕರ್ನಾಟಕದ ಗ್ರಾಮೀಣ ಭಾಗಗಳಲ್ಲಿ ಕೂಡ ಆರೋಗ್ಯಕರ ಆಹಾರವನ್ನಾಗಿ ಇದನ್ನು ಪರಿಗಣಿಸಲಾಗುತ್ತದೆ. ಇತ್ತೀಚಿನ ಅಧ್ಯಯನಗಳಲ್ಲಿ ಅಗಸೆ ಬೀಜದ ನಿಯಮಿತ ಸೇವನೆಯಿಂದ ಹೃದಯ ರೋಗಗಳ ಅಪಾಯ ಕಡಿಮೆಯಾಗುವುದನ್ನು ಮತ್ತು ರಕ್ತದ ಕೊಲೆಸ್ಟ್ರಾಲ್ ಮಟ್ಟವನ್ನು ಸಮತೋಲನಗೊಳಿಸುವುದರಲ್ಲಿ ಸಹಕಾರಿ ಎಂಬುದು ಸಾಬೀತಾಗಿದೆ. ಇತರ ಅಧ್ಯಯನಗಳು ಲಸಿಕೆಗೆ ಪ್ರತಿಕ್ರಿಯೆ, ಮೆಟಾಬಾಲಿಕ್ ಸಿಂಡ್ರೋಮ್ ಹಾಗೂ ದೀರ್ಘಕಾಲಿಕ ಪೌಷ್ಟಿಕ ಕೊರತೆಯನ್ನು ತಡೆಗಟ್ಟಲು ಸಹಾಯಕವೆಂದು ಸೂಚಿಸುತ್ತವೆ. ಈ ಅಧ್ಯಯನಗಳು ಇವುಗಳನ್ನು ನೈಸರ್ಗಿಕ ಆರೈಕೆಗೂಡು ಆಹಾರವಾಗಿಸಲು ಪ್ರೇರಣೆಯಾಗಿವೆ. ಸಾಂಸ್ಕೃತಿಕವಾಗಿ ಅಗಸೆ ಬೀಜವು ಕೇವಲ ಆಹಾರವಲ್ಲದೆ ಆರೋಗ್ಯ ಮತ್ತು ಧಾರ್ಮಿಕ ಆಚರಣೆಯ ಭಾಗವಾಗಿ ಕೂಡ ಪರಿಗಣಿಸಲಾಗುತ್ತದೆ. ಹಲವು ಹಳ್ಳಿ ಸಮುದಾಯಗಳಲ್ಲಿ ಇದನ್ನು ಆಹಾರದಲ್ಲಿ ಸೇರಿಸಿ ಅದನ್ನು ಸಾಮಾನ್ಯ ಆರೋಗ್ಯಕರ ವಿಧಾನವಾಗಿ ಅನುಸರಿಸಲಾಗುತ್ತದೆ. ಈ ಪರಂಪರೆಯು ನಮ್ಮ ಸಂಪ್ರದಾಯ ಮತ್ತು ಜೀವನಶೈಲಿಯೊಂದಿಗೆ ಹದಗೆಳೆದಿದೆ.
ಇನ್ನು ಯಾವ ರೀತಿ ಸೇವಿಸುವುದು ಉತ್ತಮ ಎಂಬುದನ್ನು ಗಮನಿಸಿದರೆ, ಬೇಕರಿ ಉತ್ಪನ್ನಗಳಲ್ಲಿ, ಸ್ಮೂದಿ, ಹುಳಿ, ಚಟ್ನಿ ಮತ್ತು ಸ್ಯಾಲಡ್ಗಳಲ್ಲಿ ಇದರ ಬಳಕೆ ಬಹಳ ಪರಿಣಾಮಕಾರಿ. ಕೆಲವೊಮ್ಮೆ ದಿನನಿತ್ಯದ ಅಕ್ಕಿಗೆ, ಹಣ್ಣುಗಳಿಗೆ ಮತ್ತು ತರಕಾರಿಗಳ ಜೊತೆ ಇದನ್ನು ಸೇರಿಸಿದರೆ ಆಹಾರದಲ್ಲಿ ಪೌಷ್ಟಿಕಾಂಶದ ಪ್ರಮಾಣವನ್ನು ಹೆಚ್ಚಿಸಬಹುದು. ಸಣ್ಣ ಪ್ರಮಾಣದ ಹಾಗೂ ನಿಯಮಿತ ಸೇವನೆ ದೇಹದ ಅನೇಕ ಜವಾಬ್ದಾರಿಗಳನ್ನು ಸುಧಾರಿಸುತ್ತದೆ. ಇಂತಹ ಬೃಹತ್ ಪೌಷ್ಟಿಕ ಮಾಹಿತಿಯ ಜೊತೆಗೆ ಪ್ರಾಚೀನ ಕಾಲದಿಂದಲೂ ಪರಿಗಣಿಸಲ್ಪಟ್ಟ ಅಗಸೆ ಬೀಜವು ನಮಗೆ ಆರೋಗ್ಯ, ಪೌಷ್ಟಿಕತೆ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಒದಗಿಸುತ್ತದೆ. ಇದರ ಸರಿಯಾದ ಸೇವನೆಯಿಂದ ದೇಹದ ಪ್ರತಿರೋಧಕ ಶಕ್ತಿಯನ್ನು ಬಲಪಡಿಸಲು, ಹೃದಯ ಮತ್ತು ಪಚನಕ್ರಿಯೆ ಸುಧಾರಣೆಯೊಂದಿಗೆ ಇಡೀ ದೇಹವನ್ನು ಆರೋಗ್ಯಕರವಾಗಿಡಬಹುದು. ಇದಕ್ಕೆ ಇದೇ ಪರಿಚಯವಾಗಿದ್ದು, ನಿಮ್ಮ ಆರೋಗ್ಯ ಹಾಗೂ ಜೀವನಶೈಲಿಯನ್ನು ಸುಧಾರಿಸಲು ಇದು ಒಂದು ಅಮೂಲ್ಯವಾದ ಆಹಾರವಾಗಿದೆ. ವಿಡಿಯೋ ನೋಡಿದ ನಿಮಗೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.